ತುಂಬ ವರ್ಷಗಳಿಂದ ತುಂಬ ಹಳೆಯದಾಗಿರುವಂಥ ಒಂದು ಬಂಗಿನ ಸಮಸ್ಯೆ, ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ತುಂಬ ಹೆಚ್ಚಾಗ್ತಾನೇ ಇದೆ. ಇದಕ್ಕೆ ನಾವು ಸಾಕಷ್ಟು ಒಂದು ಕ್ರೀಮ್ಗಳನ್ನು ಬಳಸಿದ್ದೀವಿ, ಟ್ರೀಟ್ಮೆಂಟನ್ನು ತೊಗೊಂಡಿದ್ದೀವಿ, ಆದರೂ ಕೂಡ ಕಡಿಮೆ ಆಗ್ತಾ ಇಲ್ಲ ಅಂದರೆ ಸಿಂಪಲ್ ಆಗಿರುವಂಥ ಇವತ್ತಿನ ಈ ಒಂದು ರೆಮಿಡಿಯನ್ನು ಒಮ್ಮೆ ಬಳಸಿ ನೋಡಿ, ನಿಮ್ಮ ಸ್ಕಿನ್ ಅನ್ನುವಂಥದ್ದು ಎಷ್ಟು ಕ್ಲಿಯರ್ ಆಗುತ್ತೆ, ಆ ಒಂದು ಬಂಗಿನ ಸಮಸ್ಯೆ ನಿವಾರಣೆ ಆಗಲಿಕ್ಕೆ ಬರುತ್ತೆ, ಬ್ರೈಟ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಅದರ ಜೊತೆಗೇ ತುಂಬ ಒಂದು ಮೊಡವೆಗಳು ಹೆಚ್ಚಾಗ್ತಾ ಇದೆ, ಕಲೆಗಳ ಹಾಗೆಯೇ ಉಳಿತಾ ಇದೆ, ಚರ್ಮಕ್ಕೆ ಮುದಿತನ ಬರ್ತಾ ಇದೆ, ಸುಖ ಹೆಚ್ಚಾಗ್ತಾ ಇದೆ ಅಂದರೆ ಇವತ್ತಿನ ಸಿಂಪಲ್ ರೆಮಿಡಿ ತುಂಬಾ ಹೆಲ್ಪ್ ಮಾಡುತ್ತೆ. ಕಣ್ಣಿನ ಸುತ್ತ, ಬಾಯಿಯ ಸುತ್ತ, ಹಣೆಯ ಮೇಲ್ಗಡೆ ತುಂಬ ರಿಂಕಲ್ಸ್ ಬರ್ತಾ ಇದೆ ಅಂದರೆ ಅದು ನಿವಾರಣೆಯಾಗಿ ಸ್ಕಿನ್ ಅನ್ನುವಂಥದ್ದು ಟೈಟ್ ಆಗುತ್ತೆ, ಲೈಟ್ ಆಗುತ್ತೆ, ಬ್ರೈಟ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಹೋಮ್ ರೆಮಿಡಿಯನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಹೌದು ಸ್ನೇಹಿತರೆ, ನಮ್ಮ ಮನೆಯ ಸುತ್ತಮುತ್ತ ಅಕ್ಕಪಕ್ಕದಲ್ಲಿ ಸಿಗುವಂಥ ಈ ಒಂದು ಬೇವಿನ ಎಲೆ ಏನಿರುತ್ತೆ ಇದರಲ್ಲಿ ಸಾಕಷ್ಟು ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ಅದರಲ್ಲೂ ನಮ್ಮ ಚರ್ಮಕ್ಕೆ ಆಗುವಂಥ ಈ ರೀತಿ ತೊಂದರೆಗಳನ್ನು ಯಾರಿಗೆ ಹೆಚ್ಚಾಗಿ ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಇದೆ, ಮೊಡವೆ ಆಗ್ತಾ ಇದೆ, ಕಲೆಗಳ ಹಾಗೆ ಉಳಿತಾ ಇದೆ, ಕಪ್ಪು ಚುಕ್ಕೆಗಳು ಉಳಿತಾ ಇದೆ, ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ತುರ್ಕೆ ಆಗ್ತಾ ಇದೆ ಅಥವಾ ಕಜ್ಜಿಗಳ ರೀತಿಯಾಗಿದೆ, ಗುಳ್ಳೆಗಳ ರೀತಿ ಆಗ್ತಾ ಇದೆ ಅಂದರೆ ಅದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸಾಕಷ್ಟು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಬೆಳಗಿನ ಸಮಯದಲ್ಲಿ 1 ಅಥವಾ 2 ಎಲೆಯನ್ನು ಹಾಗೆ ಅಗೆದುಬಿಟ್ಟು ನುಂಗೋದ್ರಿಂದನೂ ಕೂಡ ಇದು ನಮ್ಮ ಒಂದು ದೇಹವನ್ನು ಕ್ಲೀನ್ ಮಾಡಲಿಕ್ಕೆ, ಕ್ಲೀನಾಗಿ ಇಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸಾಕಷ್ಟು ನಮ್ಮ ಆರೋಗ್ಯದ ಲಾಭಗಳನ್ನು ಕೂಡ ಇದು ನೀಡ್ತಾ ಹೋಗುತ್ತೆ. ಆದರೆ ಇಲ್ಲಿ ನಾವು ಚರ್ಮದ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಇದು ನಮ್ಮ ಚರ್ಮಕ್ಕಂತೂ ತುಂಬ ಅಂದರೆ ತುಂಬ ಒಳ್ಳೆಯದು, ಖಂಡಿತ ಬಳಸಿ ನೋಡಿ. ಇನ್ನು ಇದರ ಜೊತೆಗೆ ನಾನು ಹಸಿ ಕಾಯನ್ನು ತೊಗೊಂಡಿದ್ದೀನಿ. ಒಂದು ಸಣ್ಣ ಬೌಲ್ ಆಗುವಷ್ಟು ಅಥವಾ ಒಂದು ಅರ್ಧ ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇನ್ನು ಹಸಿ ತೆಂಗಿನಕಾಯಿ ಹಾಲಂತೂ ತುಂಬಾ ಒಳ್ಳೆಯದು. ಸ್ಕಿನ್ನನ್ನು ತುಂಬ ಬ್ರೈಟ್ ಮಾಡಲಿಕ್ಕೆ, ಲೈಟ್ ಮಾಡಲಿಕ್ಕೆ, ಜೊತೆಗೆ ಕಲೆಗಳು ಹಾಗೇ ಉಳಿದಿರತ್ತೆ, ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಸಾಫ್ಟ್ ಮಾಡುತ್ತೆ, ಒಂದು ಒಳ್ಳೆ ಶೈನಿಂಗು ನಮ್ಮ ಸ್ಕಿನ್ನಲ್ಲಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಏಜಿಂಗ್ ಏನಾಗ್ತಾ ಇರುತ್ತೆ ಅದನ್ನು ತಡೆಗಟ್ಟಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಒಮ್ಮೆ ಹಾಗೆ ರಫಾಗಿ ನೀವು ತರಿ ತರಿಯಾಗಿ ರುಬ್ಕೊಂಡು ಆಮೇಲೆ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೋಡಿಕೊಂಡು ನಿಮಗೆ ನೀರಿನ ಪ್ರಮಾಣ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು ಈ ರೀತಿ ನಾವು ಶೋಧಿಸ್ಕೊಳ್ಳೋದಕ್ಕೆ ಆಗಬೇಕು. ಆ ರೀತಿಯಾಗಿ ನೀರನ್ನು ಹಾಕ್ಕೊಂಡು ಇದರ ಒಂದು ರಸವನ್ನು ನಾವು ತೆಗೆದಿಟ್ಕೊಳ್ಬೇಕು. ತೆಂಗಿನಕಾಯಿ ಮತ್ತು ಈ ಒಂದು ನಿಮ್ಮ ಎಲೆ ಏನಿತ್ತು ಅದರ ಒಂದು ರಸವನ್ನು ತೆಗೆದಿಟ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಆ ತರಿ ತರಿ ಭಾಗನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಆ ರಸವನ್ನು ಮಾತ್ರ ಇಲ್ಲಿ ಒಂದು ಬೌಲಲ್ಲಿ ಶೋಧಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಈ ಒಂದು ಮಿಶ್ರಣಕ್ಕೆ ನಾನಿಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು, ತುಂಬ ನೈಸಾಗಿರಬೇಕು, ತರಿ ತರಿಯಾಗಿರಬಾರ್ದು, ತುಂಬ ನೈಸಾಗಿರುವಂಥ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ರೈಸಿನ ಒಂದು ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಅದರ ರೈಸ್ ವಾಟರ್ ಆಗಿರ್ಬೋದು, ಅದರ ಒಂದು ಅಕ್ಕಿ ಹಿಟ್ಟಾಗಿರ್ಬೋದು, ತುಂಬಾ ಒಳ್ಳೆಯದು ನಮ್ಮ ಚರ್ಮಕ್ಕೆ. ಒಂದು ಒಳ್ಳೆ ಶೈನಿಂಗ್ ಬರುತ್ತೆ, ಸಾಫ್ಟ್ ಆಗುತ್ತೆ, ಕಲೆಗಳನ್ನು ತುಂಬ ಬೇಗ ನಿವಾರಣೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ರೀತಿ ಬಂಗಿನ ಸಮಸ್ಯೆ ಯಾರಿಗಿರುತ್ತೆ ಅಂಥವರು ಹೆಚ್ಚಾಗಿ ಅಕ್ಕಿಯನ್ನು ಬಳಸೋದ್ರಿಂದ ಅದರಲ್ಲಿ ಇರುವಂತಹ ಒಂದು ಪ್ರೋಟೀನ್ ಅಂಶ, ಅದರಲ್ಲಿ ಇರುವಂತಹ ಒಂದು ಉತ್ತಮ ಗುಣಗಳೇನಿರುತ್ತೆ ಅದು ನಮ್ಮ ಚರ್ಮವನ್ನು ಲೈಟ್ ಮಾಡಲಿಕ್ಕೆ, ಕ್ಲಿಯರ್ ಮಾಡಲಿಕ್ಕೆ, ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ಜೊತೆಗೆ ಕಪ್ಪು ಕಲೆಗಳು ಅಲ್ಲಲ್ಲೇ ಉಳಿದಿರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡ್ತಾ ಹೋಗುತ್ತೆ. ತುಂಬ ಸಾಫ್ಟ್ ಆಗುತ್ತೆ, ಟೈಟ್ ಆಗುತ್ತೆ. ರಿಂಕಲ್ಸ್ ಯಾರಿಗೆ ಹೆಚ್ಚಾಗ್ತಾ ಇರುತ್ತೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಅಂದರೆ ಮುದಿತನ ಬೇಗ ಬರದಂತೆ ತಡೆಗಟ್ಟಲಿಕ್ಕೂ ಕೂಡ ಈ ಒಂದು ಅಕ್ಕಿ ಹಿಟ್ಟು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಅಕ್ಕಿ ಹಿಟ್ಟನ್ನು ಜಾಸ್ತಿ ಹಾಕ್ಬಿಟ್ಟು ತುಂಬ ಗಟ್ಟಿ ಮಾಡ್ಕೊಳ್ಬಾರ್ದು, ಈ ಒಂದು ಹದದಲ್ಲೇ ಇರಬೇಕು. ಇನ್ನು ಗಂಟುಗಳು ಇರ್ದಲೇ ಇರೋ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಆ ನಂತರ ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಆಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಾರ್ಕೆಟಲ್ಲಿ ತರುವಂಥ ಸಿಗುವಂತಹ ಆಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿದೆ ಅಂದರೆ ಅದನ್ನು ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ಆಲೋವೆರಾ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಒಂದು ಮಿಶ್ರಣವನ್ನು ನಾನಿಲ್ಲಿ ಒಂದು ಬೌಲಿಗೆ ಒಂದು ಬೌಲ್ ಆಗುವಷ್ಟು ಈ ಒಂದು ಮಿಶ್ರಣವನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಉಳಿದಿರೋ ಅಂಥದ್ದನ್ನು ಬೌಲಲ್ಲೇ ಇಟ್ಕೊಂಡು ಇನ್ನು ಮಿಕ್ಕಿರೋವಂಥ ಮಿಶ್ರಣ ಏನಿದೆ ಇದಕ್ಕೆ ನಾನಿಲ್ಲಿ ಫೇಸ್ ವಾಶನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ರೆಗ್ಯುಲರ್ ಆಗಿ ಯಾವುದನ್ನು ಬಳಸ್ತೀರೋ ಅದನ್ನು ತೊಗೊಳ್ಬೋದು, ಅಥವಾ ನಿಮಗೆ ಇಷ್ಟ ಆಗಿರೋ ಅಂಥ ಒಂದು ಫೇಸ್ ವಾಶನ್ನು ಇಲ್ಲಿ ತೊಗೊಳ್ಬೋದು. 1-1.5 ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ನೀವು ನೀರನ್ನು ಎಷ್ಟು ಹಾಕ್ಕೊಂಡಿದ್ದೀರೋ, ತುಂಬ ತೆಳು ಮಾಡ್ಕೊಂಡು ಜಾಸ್ತಿ ಮಾಡ್ಕೊಂಡಿದ್ರೆ 1 ಅಥವಾ 1.5 ಅಥವಾ 2 ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಇಲ್ಲ ಕಡಿಮೆ ಇದೆ, 1 ಗ್ಲಾಸ್ ಅಷ್ಟೇ ನೀರು ಹಾಕ್ಕೊಂಡಿದ್ದೀವಿ ಅಂದರೆ 1 ಟೀ ಸ್ಪೂನಷ್ಟು ಫೇಸ್ ವಾಶನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೊರೆ ಬರಲಿಕ್ಕೆ ಶುರುವಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈ ಒಂದು ಮಿಶ್ರಣವನ್ನು ನಾನಿಲ್ಲಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ನಾವು ರೆಗ್ಯುಲರಾಗಿ ಫೇಸ್ ವಾಶನ್ನು ಮಾಡ್ಕೊಳ್ತೀವಲ್ಲ, ಆ ಒಂದು ಸಮಯದಲ್ಲಿ ಇದನ್ನು ಬಳಸ್ಕೊಳ್ಬೇಕಾಗತ್ತೆ. ಫೇಸ್ ವಾಶನ್ನು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದರಿಂದ ನಾವು ಮುಖವನ್ನು ತೊಳಿತಾ ಬರೋದ್ರಿಂದ, ಅಂದರೆ ದಿನಕ್ಕೆ ನೀವು 2 ಬಾರಿ 3 ಬಾರಿ ಈ ರೀತಿ ಮುಖ ತೊಳೆಯುವಂಥ ಸಮಯದಲ್ಲಿ ಬೇರೆ ಒಂದು ಫೇಸ್ ವಾಶನ್ನು ಬಳಸೋದ್ರ ಬದಲಾಗಿ ಈ ಒಂದು ನೀಮ್ ಫೇಸ್ ವಾಶ್ ಏನು ಮಾಡ್ಕೊಂಡಿದ್ವಿ ಇದನ್ನು ನೀವು ರೆಗ್ಯುಲರಾಗಿ ಬಳಸ್ತಾ ಬರೋದ್ರಿಂದ 100% ಆಗಿ ನಿಮ್ಮ ಮುಖದಲ್ಲಿ ಇರುವಂಥ ಬಂಗಿನ ಸಮಸ್ಯೆ, ಕಪ್ಪು ಕಲೆಗಳು, ಕಪ್ಪು ಚುಕ್ಕೆಗಳು ಅಥವಾ ರಿಂಕಲ್ಸ್ ಬರ್ತಾ ಇದೆ, ತುಂಬ ಸ್ಕಿನ್ ಡ್ರೈ ಆಗ್ತಾ ಇದೆ, ಒಣಗ್ದಂಗೆ ಆಗ್ತಾ ಇದೆ, ಈ ರೀತಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಚರ್ಮ ಬೇಗನೆ ಸುಕ್ಕುಗಟ್ಟಲಿಕ್ಕೆ ಶುರುವಾಗಿದೆ ಅಂದರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟಾಗಿ ಕೆಲಸ ಮಾಡುತ್ತೆ. ಖಂಡಿತ ಇದನ್ನು ಮಾಡಿ ನೋಡಿ. ಪ್ರತಿ ಬಾರಿ ನಾವು ಫೇಸ್ ವಾಶ್ ಮಾಡುವಾಗ ಇದನ್ನು ಬಳಸ್ತಾ ಬಂದರೆ ಆಯಿತು.
ನೋಡಿ, ಉಳಿದಿರೋ ಅಂಥದ್ದನ್ನು ನಾನು ಈ ರೀತಿ ಒಂದು ಬಾಟಲ್ಗೆ ಹಾಕಿಟ್ಕೊಂಡಿದ್ದೀನಿ. ನಮಗೆ ಈ ಒಂದು ಸ್ಪ್ರೇ ಬಾಟಲ್ ಇಲ್ಲ ಅಂತನ್ನೋರು ಈ ರೀತಿ ಬಾಟಲ್ ಸಿಗುತ್ತಲ್ಲ, ಅದರಲ್ಲಿ ಕೂಡ ಹಾಕ್ಕೊಂಡು ಅದರಲ್ಲಿ ಹೋಲ್ ಮಾಡಿಕೊಂಡು ಅದರಿಂದನೂ ಕೂಡ ನೀವು ಬಳಸ್ಕೊಳ್ಬೋದು. ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನು ಉಳಿದಿರೋವಂಥ ಬೌಲಲ್ಲಿ ಇಟ್ಕೊಂಡಿದ್ನಲ್ಲ ಆ ಒಂದು ಮಿಶ್ರಣ ಏನಿದೆ ಅದನ್ನು ನಾನಿಲ್ಲಿ ಒಂದು ಬಾಣಲೆನಲ್ಲಿ ನೀರು ಹಾಕಿಬಿಟ್ಟು ಅದನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಅದು ಕುದಿ ಬರ್ತಾ ಇರೋಂಥ ಸಮಯದಲ್ಲಿ ನಾವು ತೊಗೊಂಡಿರುವಂಥ ಈ ಒಂದು ಮಿಶ್ರಣವನ್ನು ಅದರಲ್ಲಿ ಇಟ್ಟುಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಇದು ಒಂದು ಕ್ರೀಮ್ ರೀತಿ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಒಂದು ಇದು ಏನು ಬೌಲ್ ಏನು ಬಿಸಿ ಆಗುತ್ತೆ ಆ ಸಮಯದಲ್ಲಿ ಅದು ಗಟ್ಟಿಯಾಗಲಿಕ್ಕೆ ಶುರುವಾಗುತ್ತೆ. ಇದೇ ಸಮಯದಲ್ಲಿ ನಾನು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಹಳದಿನ ಸೇರಿಸ್ಕೊಂಡಿದ್ದೀನಿ. ಅಡುಗೆ ಅರಿಶಿನ ಬೇಡ, ಕಸ್ತೂರಿ ಹಳದಿ ಇದ್ದರೆ ಖಂಡಿತವಾಗ್ಲೂ ಸೇರಿಸ್ಕೊಳ್ಳಿ. ಇದನ್ನು ಎಫೆಕ್ಟಿವ್ ಆಗಿ ನಿಮಗೆ ಕೆಲಸ ಮಾಡುತ್ತೆ. ಅದರಲ್ಲೂ ಈ ಬಂಗಿನ ಸಮಸ್ಯೆ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡಲಿಕ್ಕೆ, ಅದನ್ನು ನಿವಾರಣೆ ಮಾಡಲಿಕ್ಕೆ, ಆ ಒಂದು ಸ್ಕಿನ್ನನ್ನು ಲೈಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಮೊಡವೆಗಳಾಗದಂತೆ ತಡೆಗಟ್ಟುತ್ತೆ, ಮೊಡವೆ ಕಲೆಗಳನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಕೈಗೆ ಬಿಸಿ ತಾಗ್ತಾ ಇರುತ್ತೆ, ನೋಡಿಕೊಂಡು ನಿಧಾನವಾಗಿ ಇದನ್ನು ಈ ರೀತಿಯಾಗಿ ಗಟ್ಟಿಯಾಗೋವರೆಗೂ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಉರಿಯನ್ನು ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಇದು ಸ್ವಲ್ಪ ಪ್ರಮಾಣದಲ್ಲಿ ಗಟ್ಟಿ ಆಗಲಿಕ್ಕೆ ಶುರುವಾಗುತ್ತೆ. ಇದೇ ರೀತಿಯಾಗಿ ಸ್ವಲ್ಪ ಇದು ಗಟ್ಟಿ ಆಗಬೇಕು, ನಿಮಗೆ ಕ್ರೀಮ್ ರೀತಿ ಅನಿಸುತ್ತೆ, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಅಂದರೆ ಇದನ್ನು ಕಾಯಿಸ್ಕೊಳ್ತಾ ಗಟ್ಟಿ ಮಾಡ್ಕೊಳ್ಬೇಕು. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಈಗ ಈ ಒಂದು ಹದಕ್ಕೆ ಬರೋವರೆಗೂ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾಗಿದೆ. ಈಗ ನೋಡಿ, ಇದನ್ನು ಎತ್ತಿಟ್ಕೊಂಡಿದ್ದೆ. ಇದು ಕಂಪ್ಲೀಟಾಗಿ ಈಗ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಇದರೊಟ್ಟಿಗೆ ನಾನು ಒಂದು 2 ವಿಟಮಿನ್ ಇ ಆಯಿಲ್ಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ವಿಟಮಿನ್ ಇ ಆಯಿಲ್ ಇದೆ ಅಂದರೆ 1/4 ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ, ಇಲ್ಲ ಈ ರೀತಿ ಕ್ಯಾಪ್ಸೂಲ್ಗಳಾದರೆ 2 ಆದರೆ ಸಾಕಾಗತ್ತೆ. ಇದು ಕೂಡ ಅಷ್ಟೇ, ನಮ್ಮ ಚರ್ಮದಲ್ಲಿ ಇರುವಂಥ ಯಾವುದೇ ರೀತಿಯ ತೊಂದರೆಗಳು ಸಮಸ್ಯೆಗಳು ಇದ್ದರೆ ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸ್ಕಿನ್ನನ್ನು ಒಂದು ಒಳ್ಳೆ ಹೊಳಪನ್ನು ಹೆಚ್ಚು ಮಾಡಲಿಕ್ಕೆ, ಸಾಫ್ಟ್ ಮಾಡಲಿಕ್ಕೆ, ಜೊತೆಗೆ ಯಾವುದೇ ರೀತಿಯ ಸಮಸ್ಯೆಗಳು ತೊಂದರೆಗಳು ಇದ್ದರೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಒಂದು ತುಂಬ ಸೂಪರಾಗಿರುವಂಥ ಒಂದು ಕ್ರೀಮ್ ಅನ್ನುವಂಥದ್ದು ಮನೆಯಲ್ಲೇ ರೆಡಿಯಾಗಿದೆ. ಇದನ್ನು ಒಂದು ಈ ರೀತಿ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಿಮಗೆ ಇದು 10ರಿಂದ 15 ದಿನ ಆರಾಮಾಗಿ ಬಳಸ್ಕೊಳ್ಬೋದು. ಇದನ್ನು ನೀವು ಹೊರಗಡೆ ಇಟ್ಕೊಳ್ತೀವಿ ಅಂದರೆ ಒಂದು 5-6 ದಿನದವರೆಗೂ ಆರಾಮಾಗಿ ಇಟ್ಕೊಳ್ಬೋದು. ನಾವು ಮಾಡ್ಕೊಂಡಿರುವಂಥ ಫೇಸ್ ವಾಶ್ ಏನಿತ್ತು ಅದರಲ್ಲಿ ನೀಟಾಗಿ ಫೇಸನ್ನು ವಾಶ್ ಮಾಡಿಬಿಟ್ಟು ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಒಂದು ಕ್ರೀಮನ್ನು ನೀಟಾಗಿ ಮುಖವನ್ನು ಒರೆಸ್ಕೊಂಡು ಡ್ರೈ ಆದಮೇಲೆ ಈ ಒಂದು ಕ್ರೀಮನ್ನು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಚಿಟಿಕೆ ಅಷ್ಟು ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಒಂದು ಚಿಟಿಕೆ ಅಷ್ಟು ತೊಗೊಂಡು ಈ ರೀತಿ ಚೆನ್ನಾಗಿ ಮುಖಕ್ಕೆ ಅಪ್ಲೈ ಮಾಡಬೇಕು. ಹಚ್ಚಿಬಿಟ್ಟು ಹಾಗೇ ಬಿಟ್ಟು ಬೆಳಗ್ಗೆ ನೀಟಾಗಿ ತಣ್ಣೀರಿಂದ ಮುಖವನ್ನು ತೊಳಿತಾ ಬನ್ನಿ. 2 ಅಥವಾ 3 ಬಾರಿಗೆನೇ ಆ ಒಂದು ವ್ಯತ್ಯಾಸ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸ್ಕಿನ್ನು ತುಂಬ ಲೈಟ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಅದ್ರ ಜೊತೆಗೇ ರಿಂಕಲ್ಸ್ ಏನಾದರೂ ಇತ್ತು ಅಂದರೆ ಅದು ನಿವಾರಣೆ ಆಗುತ್ತೆ. ಓಪನ್ ಪೋರ್ಸನ್ನು ಕೂಡ ಕಡಿಮೆ ಮಾಡುತ್ತೆ, ಡ್ರೈ ಸ್ಕಿನ್ ಕಡಿಮೆ ಆಗ್ತಾ ಹೋಗುತ್ತೆ. ಮೊಡವೆ ಕಲೆಗಳು, ಚುಕ್ಕೆಗಳು, ಬಂಗಿನ ಸಮಸ್ಯೆ ಎಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿರುವಂಥ ಕ್ರೀಮು, 100% ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವುದೇ ಒಂದು ಹೊರಗಡೆ ನಾವು ತಂದು ಹಚ್ಕೊಳ್ತೀವಲ್ಲ ಕ್ರೀಮು ಅಥವಾ ಸೋಪ್ಗಳು, ಆಯಿಲು ಎಲ್ಲದಕ್ಕಿಂತ ಸೂಪರಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಮತ್ತಷ್ಟು ಹೊಸ ರೆಮಿಡಿ ವಿಡಿಯೋಗಳಿಗಾಗಿ Nandini's creative ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.